ಸಾಕ್ಷಿ ತುಂಬ ಧೈರ್ಯಶಾಲಿ ಮತ್ತು ಬುದ್ಧಿವಂತ ಹುಡುಗಿ. ಚಿಕ್ಕ ವಯಸ್ಸಲ್ಲೇ ತನ್ನ ಅಪ್ಪ ಅಮ್ಮನ ಕಳ್ಕೊಂಡ್ಲು. ತಾತ ಅಜ್ಜಿ ಜೊತೆಗೆ ಬೆಳೆದಿದ್ದ ಸಾಕ್ಷಿ ಈಗ ಐದು ವರ್ಷದ ಹಿಂದೆ ತನ್ನ ತಾತ ಅಜ್ಜಿನೂ ಕಳ್ಕೊಂಡ್ಲು. ಅಪ್ಪ ಅಮ್ಮನ ಆಸ್ತಿಗೆ ಏಕೈಕ ವಾರಸ್ತಾರೆ ಈ ಸಾಕ್ಷಿ. ಮೇ ಹನ್ನೆರಡು ತನ್ನ ಇಪ್ಪತ್ತ್ಮೂರನೇ ವರ್ಷದ ಹುಟ್ಟಿದಬ್ಬನ ಆಚರಿಸ್ತಾ ಇದ್ಲು. ಮನೆಯೆಲ್ಲ ಸಿಂಗಾರ ಆಗಿತ್ತು. ಬರ್ತಡೆಗೆ ಅಂತ ತಂದಿದ್ದ ಹೊಸ ಬಟ್ಟೆ ಹಾಕ್ಕೊಂಡು ಸಾಕ್ಷಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಬರ್ತಡೇ ಸೆಲೆಬ್ರೇಷನ್ ಅಂತೂ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಹಾಗೆ ಅವಳಿಗೆ ಕಾಸ್ಟ್ಲಿ ಗಿಫ್ಟ್ ಕೂಡ ಬಂದಿದ್ವು. ಈ ಎಲ್ಲ ಗಿಫ್ಟ್ಗಳ ಮಧ್ಯ ಒಂದು ಹಳೆಯ ಪೇಪರ್ ಸುತ್ತಿರೋ ಬಾಕ್ಸ್ ಕಾಣಿಸ್ತು. ಅದ್ರ ಮೇಲೆ ನಿನ್ನ ಇಪ್ಪತ್ತ್ಮೂರನೇ ಬರ್ತಡೇಗೆ ನಿನ್ನ ತಾತ ಅಜ್ಜಿ ನಿನಗೆ ಕೊಡ್ತಿರೋ ಗಿಫ್ಟ್ ಇದು. ಇದರಲ್ಲಿ ನಮ್ಮ ವಂಶದವರು ಉಪಯೋಗಿಸ್ತಿದ್ದ ಗಡಿಯಾರ ಇದೆ. ಸುಮಾರು ಸಾವಿರ ವರ್ಷ ಹಳೆದು. ಈ ಗಡಿಯಾರ ಯಾವತ್ತೂ ನಿಂತಿಲ್ಲ, ಹಾಗೆ ಯಾವತ್ತೂ ಕೆಟ್ಟಿಲ್ಲ. ಇದನ್ನು ಜೋಪಾನವಾಗಿ ನೋಡ್ಕೊ ಮಗಳೇ, ನಿಂಗೆ ಒಳ್ಳೇದಾಗಲಿ ಅಂತ ಬರೆದಿರುತ್ತೆ. ಈ ಪತ್ರ ನೋಡಿ ಭಾವುಕಳಾದ ಸಾಕ್ಷಿ ಆ ಬಾಕ್ಸ್ನ ತೆಗೆದು ನೋಡ್ತಾಳೆ. ಅದರಲ್ಲಿ ವಜ್ರಗಳಿಂದ ಮಾಡಿರೋ ಒಂದು ಸುಂದರವಾಗಿರೋ ಗಡಿಯಾರ ಇರುತ್ತೆ. ಸಾಕ್ಷಿ ಅದನ್ನು ಅಪ್ಕೊಂಡು ತನ್ನ ಬೆಡ್ ಪಕ್ಕ ಇಟ್ಕೋತಾಳೆ. ತಾತ ಅಜ್ಜಿ ನೆನಪಲ್ಲಿ ಹಾಗೇ ಮಲ್ಕೋತಾಳೆ. ರಾತ್ರಿ ಸುಮಾರು ಹತ್ತು ಗಂಟೆ. ಹೊರಗಡೆ ಜೋರಾಗಿ ಮಳೆ ಬರ್ತಾ ಇರುತ್ತೆ. ಕಿಟಕಿ ಬಾಗಿಲು ಢಬ್ ಅಂತ ಮುಚ್ಚುತ್ತೆ. ಆ ಸದ್ದಿಗೆ ಸಾಕ್ಷಿ ಎದ್ದು ಕಿಟಕಿ ಬಾಗಿಲು ಮುಚ್ತಾಳೆ. ಅವಳ ಬೆಡ್ ಪಕ್ಕ ಟೇಬಲ್ ಮೇಲೆ ಇದ್ದ ಆ ಲೋಟ ತಗೊಂಡು ನೀರು ಕುಡಿತಾ ಆ ಗಡಿಯಾರನೇ ನೋಡ್ತಾ ಇರ್ತಾಳೆ. ಕತ್ಲೆಯಲ್ಲೂ ಪಳಪಳ ಅಂತ ಹೊಳಿತಿರೋ ಆ ವಜ್ರ ಅಂತ ಬರ್ತಿರೋ ಸದ್ದು ಮನೆ ತುಂಬ ಕೇಳಿಸ್ತಾ ಇರುತ್ತೆ. ಲೋಟ ಕೆಳಗಡೆ ಇಡ್ತಾ ಅವಳು ಗಡಿಯಾರನೇ ನೋಡ್ತಾ ಇರ್ತಾಳೆ. ಏನೋ ವಿಚಿತ್ರ ಅನಿಸುತ್ತೆ. ಗಡಿಯಾರದ ಎರಡನೇ ಮುಳ್ಳು ಉಲ್ಟಾ ತಿರುಗ್ತಾ ಇರುತ್ತೆ. ಅದನ್ನ ಎತ್ಕೊಂಡು ಮುಳ್ಳು ಸರಿ ಮಾಡಿ ಮಲ್ಕೋತಾಳೆ. ಸುಮಾರು ರಾತ್ರಿ ಹನ್ನೆರಡು ಗಂಟೆ. ಗಡಿಯಾರ ಜೋರಾಗಿ ಶಬ್ದ ಮಾಡೋಕ್ಕೆ ಶುರು ಮಾಡುತ್ತೆ.
ಅವಳು ಏನು ಮಾಡಿದ್ರೂ ಅದು ಆಫೇ ಆಗಲ್ಲ. ಕೋಪದಿಂದ ಅದನ್ನು ಬಿಸಾಕ್ತಾಳೆ. ಅದು ನೆಲಕ್ಕೆ ಬಿದ್ರೂ ಶಬ್ದ ಮಾತ್ರ ಚೂರು ಕಮ್ಮಿ ಆಗಲ್ಲ. ಸಡನ್ನಾಗಿ ಅಡುಗೆ ಮನೆಯಿಂದ ಗ್ಲಾಸ್ ಬಿದ್ದು ಹೊಡೆದೋಗೋ ಥರ ಶಬ್ದ ಬರುತ್ತೆ. ಅವಳು ಓಡೋಗಿ ನೋಡಿದ್ರೆ ಅಲ್ಲಿ ಏನೋ ಒಡೆದೇ ಹೋಗಿರಲ್ಲ. ಇನ್ಫ್ಯಾಕ್ಟ್ ಅಲ್ಲೇನೂ ಬಿದ್ದೇ ಇರಲ್ಲ. ಹೊರಗಡೆ ಮಳೆ ಇನ್ನೂ ಜೋರಾಗ್ತಾ ಇರುತ್ತೆ. ಸಾಕ್ಷಿ ಮನಸ್ಸಲ್ಲಿ ಏನೋ ಒಂಥರ ಭಯ, ಆತಂಕ, ಗೊಂದಲ. ಹೀಗೇ ಇರಬೇಕಾದ್ರೆ ಸಾಕ್ಷಿ ಯೋಚನೆ ಮಾಡ್ತಾ, ನಾನು ಯಾಕೆ ಮನೆ ವಾಚ್ಮ್ಯಾನ್ಗೆ ಕಾಲ್ ಮಾಡಿ ಕರಿಬಾರ್ದು ಅಂತ ಫೋನ್ ತಗೋತಾಳೆ. ಫೋನ್ನಲ್ಲಿ ನೆಟ್ವರ್ಕ್ ಇರಲ್ಲ. ಮಳೆ ಶಬ್ದಕ್ಕೆ ಅವಳು ಕೂಗಿದ್ರೂ ವಾಚ್ಮ್ಯಾನ್ಗೆ ಒಂಚೂರೂ ಕೇಳಿಸಲ್ಲ. ಅವಳ ಫೋನ್ ಸ್ಕ್ರೀನು ಆನ್ ಆಗುತ್ತೆ. ಸಡನ್ನಾಗಿ ಒಂದು ಮೆಸೇಜ್ ಬರುತ್ತೆ. ನೆಟ್ವರ್ಕೇ ಇಲ್ಲ, ಆದರೂ ಹೇಗೆ ಮೆಸೇಜ್ ಬಂತು ಅಂತ ಯೋಚನೆ ಮಾಡ್ತಾ ಮೆಸೇಜ್ನ ಓಪನ್ ಮಾಡ್ತಾಳೆ. ಅದರಲ್ಲಿ ಮೇ ಹದಿಮೂರು ಇವತ್ತೇ ನಿನ್ನ ಕೊನೆ ದಿನ ಅಂತ ಇರುತ್ತೆ. ಇದನ್ನು ನೋಡಿ ಗಾಬರಿಯಾದ ಸಾಕ್ಷಿ, ಅರೆ ಇದು ಮೆಸೇಜ್ ಬಂದಿರೋದು ನಂದೇ ನಂಬರಿಂದ, ಅದ್ಯಾಕೆ ಸಾಧ್ಯ ಅಂತ ಹೀಗೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅವಳಿಗನ್ಸುತ್ತೆ ನನ್ನ ಹಿಂದೆ ಯಾರೋ ನಿಂತಿದ್ದಾರೆ ಅಂತ. ಆದರೆ ಅವಳಿಗೆ ಹಿಂದೆ ತಿರುಗಿ ನೋಡೋಕೆ ಧೈರ್ಯ ಇರಲ್ಲ. ಭಯ ಪಟ್ಕೊತಾನೇ ಇರ್ತಾಳೆ. ಅವಳಿಗನ್ಸ್ತಾ ಇರುತ್ತೆ ಹಿಂದ್ಗಡೆ ಇರೋರು ಯಾಕೋ ಹತ್ರ ಹತ್ರ ಬರ್ತಾ ಇದ್ದಾರಲ್ವಾ ಅಂತ. ಸರಿ, ಧೈರ್ಯ ಮಾಡಿ ನೋಡೇ ಬಿಡೋಣ ಅಂದ್ಬಿಟ್ಟು ತಿರ್ಗೋಣ ಅಂತ ಹಿಂಗೆ ತಿರುಗ್ತಾಳೆ. ನೋಡಿದರೆ ಸಾಕ್ಷಿ ಬರ್ತಡೆಗೆ ಅಂತ ಹಾಕೊಂಡು ಬಟ್ಟೆನೇ ಅವಳು ಹಾಕೊಂಡಿದ್ದಾಳೆ. ಅರೆ, ಇದು ನಂದೇ ಬಟ್ಟೆ ಅಲ್ವಾ, ನಾನು ಹಾಕೊಂಡಿರೋ ಬಟ್ಟೆ ಅಲ್ವಾ ಅಂತ ಕಾಲಿಂದ ನೋಡ್ತಾಳೆ. ಮುಖ ನೋಡಿದ್ರೆ ಸಾಕ್ಷಿದೆ. ಆಗ ಆ ಹುಡುಗಿ ಸಾಕ್ಷಿನ ನೋಡಿಕೊಂಡು ಜೋರಾಗಿ ಒಂಥರ ವಿಚಿತ್ರವಾಗಿ ನಗಕ್ಕೆ ಶುರು ಮಾಡ್ತಾಳೆ. ಹಾಗೆ ನಗ್ತಾ ನಗ್ತಾ ಹಾಡೋಕ್ಕೂ ಶುರು ಮಾಡ್ತಾಳೆ.
Happy birthday to you.
ಇದನ್ನು ಕೇಳಿಸ್ಕೊಂಡು ಸಾಕ್ಷಿ ಜೋರಾಗಿ ಕಿರ್ಚ್ಕೋತಾಳೆ. ಹೊರಗಡೆ ಮಳೆ ಕೂಡ ಕಮ್ಮಿ ಆಗಿರುತ್ತೆ. ವಾಚ್ಮನ್ಗೆ ಮನೆ ಒಳಗಡೆಯಿಂದ ಯಾರೋ ಜೋರಾಗಿ ಕಿರ್ಚಿದ ಶಬ್ದ ಕೇಳಿಸುತ್ತೆ. ಅಷ್ಟರಲ್ಲಿ ವಾಚ್ಮನ್ ಗಾಬರಿಯಿಂದ ಓಡ್ಬಂದು ಬಾಗಿಲು ತರ್ತಾನೆ.
ಯಾರೂ ತೆಗೆಯಲ್ಲ. ಕಿಟಕಿ ಹತ್ರ ಹೋಗಿ ನೋಡ್ತಾನೆ, ಅಲ್ಲೂ ಯಾರೂ ಕಾಣಲ್ಲ. ಆಗ ಆ ವಾಚ್ಮ್ಯಾನು ಹಿಂದ್ಗಡೆ ಡೋರಿಂದ ಡೋರ್ ಓಪನ್ ಮಾಡ್ಕೊಂಡು ಬರ್ತಾನೆ. ಒಳಗೆ ಬಂದು ನೋಡಿದ್ರೆ ಆ ಟೇಬಲ್ ಮೇಲಿದ್ದ ಗಡಿಯಾರ ಶಬ್ದ ಮಾಡ್ತಾನೇ ಇರುತ್ತೆ. ಆಗ ಸುತ್ತ ನೋಡ್ತಾ ವಾಚ್ಮ್ಯಾನು ಜೋರಾಗಿ ಕೂಗ್ತಾನೆ, ಅಮ್ಮವರೇ ಏನಾಯಿತು? ಯಾರೂ ರಿಪ್ಲೈನೇ ಕೊಡಲ್ಲ. ಹಾಗೆ ವಾಚ್ಮ್ಯಾನು ಗೋಡೆ ನೋಡ್ತಾನೆ. ಆ ಗೋಡೆ ನೋಡಿದ ತಕ್ಷಣ ತುಂಬ ಗಾಬರಿಯಿಂದ ಜೋರಾಗಿ ಕಿರ್ಚ್ಕೊಳ್ತಾನೆ. ಕಿರ್ಚ್ತಾ ಕಿರ್ಚ್ತಾ ಅಳಕ್ಕೆ ಶುರು ಮಾಡ್ತಾನೆ. ಆ ಗೋಡೆ ಮೇಲೆ ಸಾಕ್ಷಿ ಫೋಟೋ ಇರುತ್ತೆ. ಆ ಫೋಟೋಗೆ ಹಾರ ಹಾಕಿರ್ತಾರೆ.